ಸೊ ಇದು ಅರೇಂಜ್ ಸೆಟ್ ಅಪ್ ಸೊ ನಮ್ಮ ತಾಯಿಯವರು ಪ್ರೊಫೈಲ್ಸ್ ನನಗೆ ತುಂಬಾ ವರ್ಷದಿಂದ ಮದುವೆ ಮಾಡ್ಕೊ ಮದುವೆ ಮಾಡ್ಕೋ ಅಂತ ಫೋರ್ಸ್ ಮಾಡ್ತಿದ್ರು ನಾನು ರೆಡಿ ಇರಲಿಲ್ಲ ಆದ್ರೆ ಇವ್ರದ್ದು ಪ್ರೊಫೈಲ್ ನೋಡಿದಾಗ ಇಂಟ್ರೆಸ್ಟಿಂಗ್ ಅಂತ ಅನ್ಸು ಸೊ ಮಾತಾಡೋಣ ಅಂತ ಐ ಡಿಸೈಡೆಡ್ ಅಂಡ್ ಸುಮಾರು ತಿಂಗಳುಗಳಾಯಿತು ಆಯ್ತು ಅಪ್ರೋಚ್ ಮಾಡೋದಕ್ಕೆ ಆಲ್ಸೋ ಬಿಜಿ ವಿತ್ ಲಾಡ್ ಆಫ್ ಅದರ್ ಥಿಂಗ್ಸ್ ಸೊ ಅದಾದ್ಮೇಲೆ ಮಾಡಬಹುದು ಅಂತ ಇಂಟ್ರೆಸ್ಟಿಂಗ್ ಥಿಂಗ್ ಏನು ಅಂದ್ರೆ ಜನರಲಿ ನಾನು ಎಕ್ಸ್ಪೆಕ್ಟ್ ಮಾಡಿ ನಾನು ಫಸ್ಟ್ ಮೀಟ್ ಮಾಡ್ತೀನಿ ಅಂತ ಬಟ್ ಅವರು ಫಸ್ಟ್ ನಮ್ಮ ತಾಯಿಯವ್ರನ್ನ ಮೀಟ್ ಮಾಡಿದ್ರು ಮೈಸೂರಿಗೆ ಹೋಗಿ ತಾಯಿಯವ್ರನ್ನ ಮೀಟ್ ಮಾಡಿ ಮಾತಾಡಿ ಅದಾದ್ಮೇಲೆ ನನ್ನ ಜೊತೆ ಮಾತಾಡೋಕ್ಕೆ ಡಿಸೈಡ್ ಮಾಡಿದ್ರು ಸೊ ಅದಾದ್ಮೇಲೆ ವಿವಿಧ ಪ್ರೀಮಿಯರ್ಗೆ ಅವ್ರು ಇನ್ವೈಟ್ ಮಾಡಿದ್ರು ಸೊ ಆ ಪ್ರೀಮಿಯರ್ಗೆ ಹೋಗಿ ಮೀಟ್ ಮಾಡಿ ಅದಾದ್ಮೇಲೆ ಇಬ್ರು ಸಾರಿ ಮೇಘ್ನಾ ರಾಜ್ ಅವ್ರದ್ದು ತತ್ಸಮ ತದ್ಭವ ಸೊ ಅವ್ರು ಮೇ ಫಸ್ಟ್ ಇಗೆ ಬರ್ತೀನಿ ಅಂದಿದ್ದಾರೆ ಪನ್ನಗ ಅವರ ಪ್ರೀಮಿಯರ್ ಶೋ ಇತ್ತು ಸೊ ನಾನು ಒಂದು ಎಲಾಬ್ರೇಟೆಡ್ ಡ್ರಾಮಾ ಮಸಾಲಾ ಇರೋ ಸ್ಟೋರಿ ಹೇಳ್ತೀನಿ ಬಿಕಾಸ್ ಸೊ ಮೇ ಬಿ ದಟ್ ವಿಲ್ ಡೆಫಿನೆಟ್ಲಿ ವರ್ಕ್ ಫಾರ್ ದ ಮೀಡಿಯಾ ನಮ್ಮ ಅತ್ತೆ ಮಾವ ಅಲ್ಲಿ ನಮ್ಮ ದೊಡ್ಡಮ್ಮನೂ ಬಂದಿದ್ದಾರೆ ಶಾಲಿನಿ ಮತ್ತೆ ಪ್ರಕಾಶ್ ಶಾಲಿನಿ ಪ್ರಕಾಶ್ ಗೀತಾ ಕಾಮತ್ ನಮ್ಮ ದೊಡ್ಡಮ್ಮ ಕೆನರಾ ಬ್ಯಾಂಕ್ ಅಲ್ಲಿ ಇದ್ರು ಅಂಕಲ್ ಮತ್ತೆ ಆಂಟಿ ಎಲ್ ಐ ಸಿ ರಿಟೈರ್ ಆಗಿ ಸೊ ಇವಾಗ ನಮ್ಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ ಮದ್ವೆ ಓಡಾಟ ಅದು ಇದು ಇದ್ರಲ್ಲೆಲ್ಲ ಸೊ ನಂಗೆ ಬಯೋಡೇಟಾ ಬಂದಾಗ ಲೈಕ್ ಈ ಸೆಟ್ ಹೌ ನನ್ನ ನನ್ನ ಪ್ರೊಫೈಲ್ ಅವ್ರಿಗೆ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು ನನಗೂ ಅವ್ರ ಪ್ರೊಫೈಲ್ ಅಷ್ಟೇ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು ಎನ್ಐ ಇಂಜಿನಿಯರ್ ಮತ್ತೆ ಇಟ್ಕೊಂಡಿದ್ದಾರೆ ಮ್ಯೂಸಿಕ್ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ ಅನ್ನೋ ಥರದಲ್ಲೆಲ್ಲ ಅದಾದ್ಮೇಲೆ ಮೇನ್ ನನಗೆ ಕಣ್ಣಿಗೆ ಹೋಗಿದ್ದು ಅವರ ಡೇಟ್ ಆಫ್ ಬರ್ತ್ ಫೋರ್ಟೀನ್ತ್ ಅಕ್ಟೋಬರ್ ನಮ್ಮ ತಾಯಿ ಬರ್ಡೇ ಅದೇ ದಿನ ಇನ್ಫ್ಯಾಕ್ಟ್ ನಾನು ಆ ದಿನ ನನ್ನ ಫ್ರೆಂಡ್ ಹತ್ರ ಮಾತಾಡಬೇಕಾದ್ರೆ ಫೋನಲ್ಲಿ ತುಂಬಾ ಲೋ ಫೇಸಲ್ಲಿ ಇದ್ದೆ ನಾನು ಫ್ರೆಂಡ್ ಹತ್ರ ಮಾತಾಡ್ತಾ ಇದ್ದಾರೆ ನಾನು ಸ್ಟೆಲಿಂಗರ್ ಎಲ್ಲ ಬೇಡ ಎಲ್ಲ ಬಿಟ್ಬಿಟ್ಟು ನಾನು ಬೇರೆ ಯಾವ್ದಾದ್ರು ಕಂಟ್ರಿಗೆ ಹೋಗಿ ಸೆಟಲ್ ಆಗ್ತೀನಿ ಏನಕ್ಕೆ ನನ್ಗೆ ಪ್ರಪಂಚ ಅಮ್ಮ ಇಲ್ದಿರೋ ಪ್ರಪಂಚನೇ ಪ್ರಪಂಚನೇ ಅಲ್ಲ ಅನ್ನೋ ತರದಲಿ ಅದು ಏನ್ ಇನ್ಸಿಡೆಂಟ್ಲಿ ಅದ ಎರಡೆರಡು ವಿಚಾರಗಳು ಒಟ್ಟಿಗೆ ಆಯ್ತು ಆ ದಿನ ಒಂದು ಗ್ಲಾಸ್ ಇದು ಬಾಟಲ್ ಅಲ್ಲಿ ನೀರ್ ತುಂಬ್ಕೊಂಡಿಟ್ಟಿದ್ವಿ ಸಡನ್ ಆಗಿ ತಕ್ಕಂತ ಬಿದ್ಬಿಡ್ತು ಮೇ ಬಿ ನಮ್ ತಾಯಿ ಸುಮ್ಮನೆ ಇರೋ ಆ ಎಲ್ಲ ಮಾತಾಡಬೇಡ ಅಂತ ಆಗಿ ಹೇಳ್ತಾ ಇರೋದು ಇನ್ನೊಂದು ತಾಯಿ ಅವರು ಅರುಣ್ ಬಯೋಡ ಕಳಿಸಿರೋದು ಡೇಟ್ ಆಫ್ ಬರ್ತ್ ನೋಡಿದಾಗ ಕೋಇನ್ಸಿಡೆಂಟ್ಲಿ ಹಿಂಗಲ್ಲಿ ಕಾವೇರಿ ಹೋಗ್ಬೇಕಾಗಿತ್ತು ಇದಕ್ಕೆ ನಮ್ದು ಕಾರ್ಪೊರೇಷನ್ ಸರ್ಕಲ್ ನಮ್ಮ ಚಿತ್ರರಂಗ ಎಲ್ಲ ಸೇರ್ಕೊಂಡಿದ್ರು ಸೊ ಹೋಗ್ಬೇಕಾಗಿದ್ದವಳು ಯಾಕೋ ಮೈಂಡ್ ಚೇಂಜ್ ಆಗಿ ಮೈಸೂರಿಗೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಗಾಡಿನ ಮೈಸೂರಿಗೆ ಟರ್ನ್ ಮಾಡ್ಬಿಟ್ಟು ಅವ್ರನ್ನ ಫಸ್ಟ್ ತಂದೆ ತಾಯಿನ ಮೀಟ್ ಮಾಡಿದೆ ಅವಾಗ ಅವ್ರ ತಾಯಿಯಿಂದ ಗೊತ್ತಾಗಿದ್ದೇನಪ್ಪ ಅಂತ ಹೇಳಿದ್ರೆ ಅವರು ಸೋಲೋ ರೈಡರ್ ಬೈಕ್ ಅಲ್ಲಿ ಕಾಶ್ಮೀರ್ ಟು ಕನ್ಯಾಕುಮಾರಿ ಒಬ್ಬರೇ ಸುತ್ತಿದ್ದಾರೆ ಅಂತ ಸೊ ಬಿಫೋರ್ ಅಂಡ್ ಆಫ್ಟರ್ ಫೋಟೋ ತೋರಿಸಿದ್ರು ಜರ್ನಿ ಸ್ಟಾರ್ಟ್ ಮಾಡ್ಬೇಕಾದ್ರೆ ಫುಲ್ ಟ್ರಿಮ್ ಮಾಡ್ಕೊಂಡು ಯಾವುದೇ ಬಿ ಎಡ್ ಎಲ್ಲ ಇಲ್ಲದೆ ವಾಪಸ್ ಬರ್ಬೇಕಾದ್ರೆ ಎಷ್ಟು ಉದ್ದ ಕೂದಲೆಲ್ಲ ಬಿಟ್ಕೊಂಡು ವಾಪಸ್ ಬಂದಿದ್ರು ಸೊ ಅದೆಲ್ಲ ನೋಡಿದಾಗ ಯಾವುದೋ ಫಿಲ್ಮ್ ಸ್ಟೋರಿ ತರ ಅನಿಸ್ತು ಅವೇ ಫ್ರಮ್ ಮೈ ಪ್ರೊಫೆಷನ್ ಎಟ್ ಇಸ್ ಇಂಟ್ರೆಸ್ಟೆಡ್ ಇನ್ ಆರ್ಟ್ ಸೊ ಈ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕೆ ಹೋಗಿ ಭೇಟಿ ಮಾಡಿ ಸೊ ಈ ತನಕ ಬಂದಿದೆ